ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಶಿರಡಿಯಿಂದ ನಾವು ಹೊರಗೆ ಬರಬೇಕು ಅಂದರೂ ಬಾಬಾರವರ ಆಶೀರ್ವಾದ ಬೇಕು. ಹಾಗೆ ಶಿರಡಿಗೆ ನಾವು ಹೋಗಬೇಕು ಅಂದರೂ ಕೂಡ ಬಾಬಾರವರ ಇಚ್ಛೆ ಇರಬೇಕು. ಆಗ ಮಾತ್ರ ನಾವು ಶಿರಡಿಗೆ ಹೋಗಲಿಕ್ಕೆ ಸಾಧ್ಯ. ಅಂದರೆ ಇದು ಜನ್ಮ ಜನ್ಮಗಳ ಬಂಧ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇವತ್ತು ನನಗೆ ಒಬ್ಬರು ಸಬ್ಸ್ಕ್ರೈಬರು ಬಾಬಾರವರ ಒಂದು ಪ್ರಸಾದವನ್ನು ಶಿರಡಿಯಿಂದ ನಮ್ಮ ಮನೆಗೆ ಕಳಿಸಿದ್ದಾರೆ ಸ್ನೇಹಿತರೆ. ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಬಾಬಾರವರ ಇಚ್ಛೆ ಇಲ್ಲದೆ ನಮ್ಮ ಮನೆಗೆ ಪ್ರಸಾದ ಬರಲಿಕ್ಕೆ ಸಾಧ್ಯ ಇಲ್ಲ. ನಾವು ಬಾಬಾರವರನ್ನು ನಂಬಿ ನಡಿಲಿಕ್ಕೆ ಶುರು ಮಾಡಿದ್ದೀವಿ ಅಂದರೆ ಅವು ಒಂದೊಂದಾಗಿ ಅವರ ವಸ್ತುಗಳು ನಮ್ಮನ್ನು ಸೇರಲಿಕ್ಕೆ ಶುರು ಮಾಡ್ತವೆ. ಅದು ಉದಿಯ ಪ್ರಸಾದವಾಗಿರ್ಬೋದು, ಬಾಬಾರವರ ಭಾವಚಿತ್ರವಾಗಿರ್ಬೋದು, ಇಲ್ಲ ಬಾಬಾರವರ ಮೂರ್ತಿ ಆಗಿರ್ಬೋದು, ಇಲ್ಲವೇ ಬಾಬಾರವರ ಹೆಸರಲ್ಲಿ ಮಾಡುವ ನೈವೇದ್ಯವಾಗಿರ್ಬೋದು. ಇದೆಲ್ಲವೂ ನಮ್ಮನ್ನು ಬಂದು ಸೇರ್ತಾ ಇದೆ ಅಂದರೆ ಅದು ಬಾಬಾರವರ ಇಚ್ಛೆಯಿಂದನೇ ಸೇರ್ತಾ ಇದೆ ಅನ್ನೋದೇ ಅರ್ಥ ಕೊಡುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ರಿ ಸ ಸ್ನೇಹಿತರೆ, ಒಬ್ಬರು ಸಬ್ಸ್ಕ್ರೈಬರು ಶಿರಡಿಗೆ ಹೋಗಿದ್ರಂತೆ. ಅವರು ಶಿರಡಿಗೆ ಹೋದಾಗ ನನಗೋಸ್ಕರ ಬಾಬಾರವರ ಒಂದು ವಸ್ತ್ರವನ್ನು ನನಗೆ ಕೊಟ್ಟಿದ್ದಾರೆ. ಬಾಬಾರವರ ಮೇಲೆ ಹೊದಿಸಿ ಅವರ ಆಶೀರ್ವಾದ ಪಡೆದ ಒಂದು ಬಟ್ಟೆ ನನಗೆ ಕಳಿಸಿದ್ದಾರೆ.
ಇದು ತುಂಬ ಚೆನ್ನಾಗಿದೆ. ಓಂ ಅಂತ ಹೇಳಿ ಇದರಲ್ಲಿ ಬರೆದಿದ್ದಾರೆ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ಬಾಬಾರವರೇ ಬಂದಿದ್ದಾರೇನೋ ನಮ್ಮ ಮನೆಗೆ ಅನ್ನೋ ಅಷ್ಟು ಖುಷಿ ಆಯಿತು ಸ್ನೇಹಿತರೆ.
ಹಾಗೆ ಬಾಬಾರವರ ಒಂದು ಪ್ರಸಾದ, ಪೇಡ ಇಷ್ಟ ಅಲ್ಲ ಬಾಬಾರವರಿಗೆ, ಪೇಡ ಪ್ರಸಾದ, ಹಾಗೆ ಪೇಡವನ್ನು ಸಹ ನನಗೆ ಕಳಿಸಿದ್ದಾರೆ. ಬಾಬಾರವರ ಚುನರಿ ಅಂತಾರೆ, ಇದನ್ನು ಬಾಬಾರವರ ಮೇಲಿಟ್ಟು ಆಶೀರ್ವಾದ ಮಾಡಿ ಕೊಡ್ತಾರೆ, ಅದನ್ನು ಕೂಡ ಕಳಿಸಿದ್ದಾರೆ. ಹಾಗೆ ನಾವು ಬಾಬಾರವರ ದರ್ಶನ ಮಾಡಲಿಕ್ಕೆ ಸರ್ತಿ ಸಾಲಲ್ಲಿ ಏನು ನಿಂತ್ಕೊಳ್ತೀವಲ್ಲ, ಆಗ ನಾವು ಆಗ ನಮಗೆ ಶಿರಡಿ ಸಂಸ್ಥಾನದ ಕಡೆಯಿಂದ ಈ ಪ್ರಸಾದ ಸಿಗುತ್ತೆ ಸ್ನೇಹಿತರೆ. ಇದರಲ್ಲಿ ಲಾಡು ಇರುತ್ತೆ, ಒಂದೊಂದ್ಸರಿ ಬೂಂದಿ ಇರುತ್ತೆ. ಹಾಗೆ ಊದಿ ಪ್ರಸಾದ, ನಿನ್ನೆನು ಊದಿಯ ಪ್ರಸಾದದ ಬಗ್ಗೆ ಮಾತಾಡಿದ್ದೆ. ಬಾಬಾರವರ ಊದಿ ಎಲ್ಲರನ್ನ ತಲುಪಲಿಕ್ಕೆ ಸಾಧ್ಯನೇ ಇಲ್ಲ. ಅವರ ಅನುಗ್ರಹ ಆಶೀರ್ವಾದ ಇದ್ದರೆ ಮಾತ್ರ ಅದು ತಲುಪಲಿಕ್ಕೆ ಸಾಧ್ಯ. ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಉದಿ ಕೂಡ ಬಂದಿದೆ. ಹಾಗೆ ಇನ್ನೊಂಥರ ಬಾಬಾರವರ ಪ್ರಸಾದವನ್ನು ಅಲ್ಲಿ ಕೊಡ್ತಾರೆ, ಸಿಗುತ್ತೆ ಅಂಗಡಿಗಳಲ್ಲಿ, ಅದನ್ನು ಕೂಡ ಕಳಿಸಿದ್ದಾರೆ ಸ್ನೇಹಿತರೆ. ಈ ರೀತಿಯಾಗಿ ಬಾಬಾರವರ ಉದಿ ಪ್ರಸಾದ, ಹಾಗೆ ಇವತ್ತು ಬಾಬಾರವರಿಗೆ ಹೊದಿಸಿ ಆಶೀರ್ವಾದ ಮಾಡಿದ ಬಟ್ಟೆ ಬಂದಿದ್ದು ನಂಗೆ ತುಂಬ ಅಂದರೆ ತುಂಬ ಸಂತೋಷ ಆಯಿತು ಸ್ನೇಹಿತರೆ. ಬಾಬಾರವರ ಕರುಣೆ ಅಂದರೆ ಇದೇ ಸ್ನೇಹಿತರೆ. ಬಾಬಾರವರ ಆಶೀರ್ವಾದ ಇಲ್ಲದೆ ಅವರನ್ನು ನಂಬಿ ನಡೀತಾ ಇರೋ ಭಕ್ತರ ಜೀವನದಲ್ಲಿ ಏನೂ ನಡೆಯೋದಿಲ್ಲ. ಯಾಕಂದರೆ ನಾವು ಬಾಬಾರವರೇ ಎಲ್ಲ ನಮ್ಮ ಪಾಲಿಗೆ ಅಂತ ಹೇಳಿ ಅಂದ್ಕೊಂಡಿದ್ದೀವಿ ಅಂದರೆ ಅವರೇ ನಮಗೆ ಏನು ಬೇಕು ಏನು ಬೇಡ ಅಂತ ಹೇಳಿ ತೀರ್ಮಾನ ಮಾಡಲಿಕ್ಕೆ ಶುರು ಮಾಡ್ತಾರೆ. ಯಾಕಂದರೆ ಗುರು ಅವರು ನನ್ನ ಭಕ್ತರಿಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅಂತೇಳಿ ವಿಮರ್ಶೆ ಮಾಡಿ ಚರ್ಚೆ ಮಾಡಿ ನಮ್ಗೆ ಯಾವುದು ಒಳ್ಳೆಯದು ಅದನ್ನೇ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಹಾಗಾಗಿ ಬಾಬಾರವರ ಪಾದಗಳಿಗೆ ಶರಣಾಗಿ ನಾವು ನಡೀತಿದ್ದೀವಿ ಅಂದರೆ ಸಂಪೂರ್ಣವಾಗಿ ನಾವು ಅವರಲ್ಲಿ ಸಮರ್ಪಣೆಯನ್ನು ಮಾಡ್ಕೊಳ್ಬೇಕು. ಆಗ ನಮಗೆ ಅವರಿರುವ ಅನುಭೂತಿಗಳನ್ನು, ಅವರು ನಮ್ಮ ಜೊತೆಗೆ ಯಾವ ರೀತಿಯಲ್ಲಿ ಸ್ಪಂದಿಸ್ತಾರೆ ಅನ್ನೋ ಅನುಭೂತಿಗಳು ಕೂಡ ಸಿಗ್ತಾ ಹೋಗ್ತವೆ. ಇದನ್ನು ಕಳಿಸಿದವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ನಾನು ಅರ್ಪಿಸ್ತೀನಿ ಸ್ನೇಹಿತರೆ. ಯಾಕಂದರೆ ನಾವ್ಯಾರೋ ಅವ್ರ್ಯಾರೋ, ಈ ಸಾಯಿ ಕುಟುಂಬದಲ್ಲಿ ಒಂದಾಗಿದ್ದೀವಿ. ಈ ಸಾಯಿ ಕುಟುಂಬದಲ್ಲಿ ಒಂದಾಗಿದ್ದೀವಿ ಅಂದರೆ ಅದು ಕೂಡ ಬಾಬಾರವರ ಪೂರ್ವ ನಿರ್ಧಾರಿತವೇ ಆಗಿತ್ತು. ಹಾಗಾಗಿ ಅವರ ಮೂಲಕ ಇವತ್ತು ಬಾಬಾರವರ ಪ್ರಸಾದ ನಮ್ಮ ಮನೆಗೆ ಬಂದಿದೆ ಅಂದರೆ ಖಂಡಿತ ನಾವು ಪುಣ್ಯವಂತರು ಅಂತಲೇ ನಾನು ಅಂದ್ಕೊಳ್ತೀನಿ ಸ್ನೇಹಿತರೆ.
ಅಂದರೆ ಇದು ಬಾಬಾರವರ ಇಚ್ಛೆ ಆಗಿತ್ತು. ಇವತ್ತು ನಮ್ಮ ಮನೆಗೆ ಬಾಬಾರವರ ಪ್ರಸಾದ ಬರಬೇಕು ಅಂತ ಅವ್ರ ಇಚ್ಛೆ ಆಗಿದ್ದರಿಂದಲೇ ಅದು ಬಂದು ನಮಗೆ ತಲುಪಿದೆ. ಇರುವ ಅವರ ಸಮಾಧಿಯ ಮೇಲೆ ಸ್ಪರ್ಶ ಮಾಡಿದ ವಸ್ತ್ರವನ್ನು ನಮಗೆ ಕೊಟ್ಟಿದ್ದಾರೆ ಅಂದರೆ ಖಂಡಿತವಾಗಿಯೂ ಅವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಮ್ಮ ಜೊತೆಗಿದೆ ಅಂತಲೇ ಅರ್ಥ ಆಗುತ್ತೆ ಸ್ನೇಹಿತರೆ. ಹಾಗೆ ಹಾಗೆಯೇ ಸ್ನೇಹಿತರೆ, ಬಾಬಾರವರನ್ನು ನಾವು ಪೂಜಿಸಲಿಕ್ಕೆ ಶುರುವಾದ್ವಿ, ಹಾಗೆ ಅವರ ಆಶೀರ್ವಾದ ನಮಗೆ ಸಿಗಲಿ, ಹಾಗೆ ಇವತ್ತು ನಾವು ಬಾಬಾರವರ ಪ್ರಸಾದ ನನಗೆ ಬೇಕು ಅಂತ ಅನ್ನಿಸ್ತಾ ಇದೆ, ಹಾಗೆ ಉದಿ ಬೇಕು ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ ಅಂತೇಳಿ ನಾವು ಈ ರೀತಿ ಭಕ್ತಿಪೂರ್ವಕವಾಗಿ ಅವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಬಾಬಾರವರೇ ಅದನ್ನು ನಮಗೆ ಯಾವುದಾದ್ರೂ ರೂಪದಲ್ಲಿ ತಲುಪಿಸ್ತಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈಗ ನನಗೆ ತುಂಬ ಜನ ಹೊಸದಾಗಿ ಕನೆಕ್ಟ್ ಆಗಿದ್ದಾರೆ, ಸಬ್ಸ್ಕ್ರೈಬರ್ ಆಗಿದ್ದಾರಲ್ಲ, ಅವರೆಲ್ಲ ಕೇಳ್ತಾ ಇದ್ದಾರೆ ಬಾಬಾರವರ ಪೂಜೆಯನ್ನು ಹೇಗೆ ಮಾಡಬೇಕು, ಬಾಬಾರವರ ಸಚ್ಚರಿತ್ರೆ ಪಾರಾಯಣವನ್ನು ಹೇಗೆ ಮಾಡಬೇಕು ಅಂತೇಳಿ. ಸ್ನೇಹಿತರೆ, ಹಿಂದೆ ನಾನು ವಿಡಿಯೋವನ್ನು ಮಾಡಿದ್ದೀನಿ, ಮತ್ತೆ ಮತ್ತೆ ಪದೇ ಪದೇ ಅದೇ ವಿಡಿಯೋ ಮಾಡಿದರೆ ಅದಕ್ಕೆ ಒಂಥರ ಅನಿಸುತ್ತೆ ಸ್ನೇಹಿತರೆ. ಹಾಗಾಗಿ ಹಿಂದೆ ಹೋಗಿ ಚೆಕ್ ಮಾಡಿ, ಖಂಡಿತವಾಗಿ ಸಾಯಿ ಸಚ್ಚರಿತ್ರೆಯನ್ನು ಯಾವ ರೀತಿ ಓದಬೇಕು, ಹಾಗೆ ಬಾಬಾರವರ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತೇಳಿ ನಾನು ಅದರಲ್ಲಿ ವಿವರವಾಗಿ ತಿಳಿಸಿದ್ದೀನಿ. ಹಾಗೆ ಇವತ್ತು ನಾನು ಮಧ್ಯಾಹ್ನದ ಆರತಿಯನ್ನು ಮಾಡಿದ್ದೆ ಬಾಬಾರವರಿಗೆ. ಯಾರೋ ಮೂರು ಜನ ನನಗೆ ಪ್ರಸಾದ ಕೇಳಲಿಕ್ಕೆ ಹೇಳಿದರು, ತುಂಬ ಕಷ್ಟದಲ್ಲಿದ್ದೀವಿ, ಏನಾದರೂ ಒಂದು ಪರಿಹಾರವನ್ನು ಬಾಬಾರವರ ಹತ್ರ ಕೇಳ್ರಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿದ್ರು ಸ್ನೇಹಿತರೆ. ಅವರಿಗೋಸ್ಕರನೇ ನಾನು ಇವತ್ತು ಮಧ್ಯಾಹ್ನದ ಆರತಿಯನ್ನು, ಅಂದರೆ ಹನ್ನೆರಡು ಗಂಟೆಗೆ ಬ ಶಿರಡಿಯಲ್ಲಿ ಬಾಬಾರವರ ಸನ್ನಿಧಾನದಲ್ಲಿ ಏನು ಹನ್ನೆರಡು ಗಂಟೆ ಸಮಯದಲ್ಲಿ ಆರತಿ ನಡೆಯುತ್ತಲ್ಲ, ಅದೇ ಸಮಯದಲ್ಲಿ ನಾನಿವತ್ತು ನಮ್ಮ ಮನೆಯಲ್ಲಿ ಆರತಿಯನ್ನು ಮಾಡಿ ಬಾಬಾರವರಿಗೆ ಪೂಜೆ ಮಾಡಿದ್ದೆ ಮಾಡಿದ್ದೆ ಅವರಿಗೋಸ್ಕರ ಪ್ರಸಾದ ಕೇಳಿದೆ. ಖಂಡಿತ ಬಾಬಾರವರು ಅನುಗ್ರಹಿಸಿದ್ದಾರೆ, ಆಶೀರ್ವದಿಸಿದ್ದಾರೆ, ಎಲ್ಲ ಒಳ್ಳೆಯದಾಗತ್ತೆ, ಚಿಂತೆ ಮಾಡಬೇಡ್ರಿ. ಒಂದು ಸಾರಿ ಬಾಬಾರವರ ಮೊರೆ ಹೊಕ್ಕು ಅವರಲ್ಲಿ ಶರಣಾಗತಿಯನ್ನು ನೀವು ಹೊಂದಿದ್ರಿ ಅಂದರೆ ಖಂಡಿತ ಅವರು ಎಂದಿಗೂ ನಿಮ್ಮ ಕೈಯನ್ನು ಬಿಡೋದಿಲ್ಲ ಸ್ನೇಹಿತರೆ. ಬಾಬಾರಂತಹ ಸದ್ಗುರು ದೊರೆಯುವುದು ನಮ್ಮ ಜನ್ಮ ಜನ್ಮಗಳ ಪುಣ್ಯವೇ ಸರಿ ಸ್ನೇಹಿತರೆ. ಹಾಗಾಗಿ ಬಾಬಾರವರ ಅನುಗ್ರಹ ಆಶೀರ್ವಾದ ನಮಗೆ ಸಿಗ್ತಾನೆ ಹೋಗುತ್ತೆ. ನಾವು ಅವ್ರ ಜೊತೆಗೆ ಯಾವ ರೀತಿ ಭರವಸೆಗಳೊಂದಿಗೆ ಶರಣಾಗ್ತೀವಿ ಅನ್ನೋದ್ರ ಮೇಲೆ ಅದು ಆಧಾರವಾಗಿರುತ್ತೆ. ಬಾಬಾ ಸದಾ ಹೇಳ್ತಾನೆ ಇದ್ರು ತನ್ನ ಭಕ್ತರಿಗೆ, ನಾನು ನೀವು ಎಷ್ಟೋ ಜನ್ಮಗಳಿಂದ ಒಟ್ಟಿಗೆ ಇದ್ದೀವಿ, ನಿಮ್ಮೊಂದಿಗೆ ನಾನಿದ್ದೀನಿ, ಮುಂದಿನ ಜನ್ಮವೂ ಕೂಡ ನಾನು ನಿನ್ನೊಂದಿಗೆ ಇರ್ತೀನಿ, ನೀನು ಎಲ್ಲೇ ಇರು, ನೀನು ಯಾವ ಜನ್ಮದಲ್ಲೇ ಇರು, ನಾನು ನಿನ್ನನ್ನು ಬೇ ಭೇಟಿ ಆಗ್ತಾನೆ ಇರ್ತೀನಿ ಅಂತ ಹೇಳಿ ಬಾಬಾರವರು ಹೇಳಿದ್ದಾರೆ ಸ್ನೇಹಿತರೆ. ನಾ ಹಾಗಾಗಿ ನಾವೀಗ ಬಾಬಾರವರ ಸನ್ನಿಧಾನಕ್ಕೆ ಹೋಗ್ತಾ ಇದ್ದೀವಿ, ಅವರನ್ನು ಪೂಜಿಸ್ತಾ ಇದ್ದೀವಿ, ಅವರನ್ನು ಆರಾಧನೆ ಮಾಡ್ತಿದ್ದೀವಿ ಅಂದರೆ ಇದು ಕೂಡ ಒಂದು ಬಲವಾದ ಕಾರಣವಾಗಿದೆ. ಯಾವತ್ತೂ ನಾವು ಬಾಬಾರವರನ್ನು ಪೂಜೆ ಮಾಡಿರಲಿಲ್ಲ, ಈಗ ನಾವು ಇದ್ದಕ್ಕಿದ್ದ ಹಾಗೆ ಬಾಬಾರವರ ಕಡೆಗೆ ವಾಲ್ತಾ ಇದ್ದೀವಿ, ಅವರನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸ್ತಾ ಇದ್ದೀವಿ, ಆರಾಧಿಸ್ತಾ ಇದ್ದೀವಿ, ಅವರಿಂದ ಒಳಿತನ್ನು ಕಾಣ್ತಾ ಇದ್ದೀವಿ ಅಂದರೆ ಅದು ಕೂಡ ಬಾಬಾರವರ ಆಶೀರ್ವಾದ, ಪೂರ್ವ ನಿರ್ಧಾರಿತ ಹಾಗೆ ಜನ್ಮ ಜನ್ಮಗಳ ಪುಣ್ಯದ ಫಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ಬಾಬಾರವರ ಅನುಗ್ರಹ ಆಶೀರ್ವಾದವಿಲ್ಲದೆ ಏನೂ ನಡೆಯೋದಿಲ್ಲ, ಎಲ್ಲವೂ ಅವ್ರ ಇಚ್ಛೆಯಂತೆ ನಡೆಯುತ್ತೆ. ನಮ್ಮ ಜೀವನದಲ್ಲಿ ನಾವು ಏನೇ ಮಾಡ್ತಾ ಇದ್ದೀವಿ ಅಂದರೂ ಗುರುವಿನ ಅನುಗ್ರಹ ಆಶೀರ್ವಾದ ಇರಲೇಬೇಕು. ಗುರು ಮುಖೇನ ನಾವು ಯಾವುದೇ ಕೆಲಸ ಮಾಡಿದಾಗೂ ಅದರಲ್ಲಿ ತಪ್ಪುಗಳಾಗೋದಿಲ್ಲ. ಹಾಗೆ ಆ ಕೆಲಸ ಕೂಡ ಒಳ್ಳೆ ರೀತಿಲಿ ಒಳ್ಳೆ ಮಾರ್ಗದಲ್ಲಿ ಸಾಗತ್ತೆ, ಪ್ರಾಮಾಣಿಕವಾಗಿರುತ್ತೆ, ಅದು ಶ್ರದ್ಧಾಪೂರ್ವಕವಾಗಿರುತ್ತೆ. ಹಾಗೆ ಆ ಕೆಲಸ ಖಂಡಿತ ಆಗುತ್ತೆ. ಯಾಕಂದ್ರೆ ನಮ್ಮ ಜೊತೆ ಬೆನ್ನೆಲುಬಾಗಿ ನಮ್ಮ ಇಕ್ಕೆಲೆಗಳಲ್ಲೂ ಗುರುವೇ ವ್ಯಾಪಿಸಿರ್ತಾರೆ, ಅದನ್ನು ಸರಿಯಾದ ರೀತಿಯಲ್ಲಿ ಅವ್ರು ಮಾಡಿಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಈಗ ಗುರುವು ಆಗಮಿಸಿದ್ದಾರೆ ಅಂದರೆ ಕ ನಿಮ್ಮ ಪೂರ್ವ ಜನ್ಮದ ಸುಕೃತ ಪುಣ್ಯದ ಫಲ ಅಂತಲೇ ಅಂದ್ಕೊಳ್ರಿ. ಗುರುವಿಗೆ ಪರಿಪೂರ್ಣವಾಗಿ ಶರಣಾಗ್ರಿ, ನಿಮ್ಮನ್ನು ನೀವು ಸಮರ್ಪಣೆ ಮಾಡಿಕೊಂಡು ನಿಮ್ಮ ಯಾವುದೇ ಇಚ್ಛೆಗಳನ್ನಾಗಲಿ ಅವರ ಪಾದಗಳಲ್ಲಿಟ್ಟು ಅದನ್ನು ಪೂರ್ತಿ ಮಾಡಿಕೊಡ್ರಿ. ಹಾಗೆ ನಿಮ್ಮ ಎಂತಹದ್ದೇ ಸಮಸ್ಯೆಗಳಿರ್ಬೋದು, ದುಃಖಗಳಾಗಿರ್ಬೋದು, ಅನಾರೋಗ್ಯವಾಗಿರ್ಬೋದು, ಅದನ್ನು ಕೂಡ ನೀವು ಬಾಬಾರವರಿಗೆ ಶರಣಾಗಿ ಕಳ್ಕೋಬೋದು ಸ್ನೇಹಿತರೆ. ಬಾಬಾ ಸದಾ ಹೇಳ್ತಾರೆ, ನಾನು ಯಾರನ್ನೂ ಮಧ್ಯದಲ್ಲಿ ಎಂದಿಗೂ ಕೈ ಬಿಡೋದಿಲ್ಲ. ಹಾಗಾಗಿ ಜನ್ಮ ಜನ್ಮಗಳವರೆಗೂ ನಾನು ನಿಮ್ಮನ್ನು ಹಿಂಬಾಲಿಸ್ತೇನೆ ಇರ್ತೀನಿ, ಹಾಗೆ ನಿಮ್ಮಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿಸ್ತೇನೆ ಇರ್ತೀನಿ, ನಿಮ್ಮ ಇಚ್ಛೆಗಳನ್ನು ಪೂರೈಸ್ತೇನೆ ಇರ್ತೀನಿ ಅಂತ ಹೇಳಿ ಬಾಬಾರವರು ಸದಾ ಉಪದೇಶಗಳ ಮೂಲಕ ಹೇಳ್ತಾ ಇದ್ರು. ಅದೇ ರೀತಿ ತಮ್ಮ ಹನ್ನೊಂದು ಭರವಸೆಗಳಲ್ಲಿ ಇಂದಿಗೂ ಕೂಡ ಸಚೇತರಾಗಿದ್ದಾರೆ. ಹಾಗಾಗಿಯೇ ಜನ್ಮ ಜನ್ಮಗಳಲ್ಲೂ ಕೂಡ ಅವರು ನಮ್ಮನ್ನು ಸಂಧಿಸ್ತಾರೆ, ನಮ್ಮನ್ನು ಅವರತ್ತ ಆಕರ್ಷಿಸ್ತಾರೆ. ನಾವು ಅವರತ್ತ ಭಕ್ತಿಪೂರ್ವಕವಾಗಿ ಆಕರ್ಷಿತರಾಗಿ ಅವರ ಪಾದ ಸೇವೆಯನ್ನು ಮಾಡ್ತಾ ಇದ್ದ ಹಾಗೆ ಅವರು ಹೇಳಿದ ಹನ್ನೊಂದು ಭರವಸೆಗಳಲ್ಲಿ ನಂಬಿಕೆ ಇಟ್ಟು, ಹಾಗೆ ಅವರ ಹೇಳಿದ ಉಪದೇಶಗಳ ಅನುಸಾರವಾಗಿ ಒಳ್ಳೆಯದನ್ನೇ ಬಯಸೋದು, ಒಳ್ಳೆಯದನ್ನೇ ಯೋಚಿಸೋದು, ಒಳ್ಳೆಯದನ್ನೇ ಎಲ್ಲರಿಗೂ ಮಾಡೋದು, ಹಾಗೆ ನಿಸ್ಸಹಾಯಕರ ಸೇವೆ ಮಾಡೋದು, ಪುಣ್ಯ ಕಾರ್ಯಗಳಲ್ಲಿ ತೊಡ್ಕೊಳ್ಳೋದು, ಹಾಗೆ ಸತ್ಕಾರ್ಯಗಳನ್ನು ಮಾಡೋದು, ಈ ಈ ರೀತಿ ಒಳ್ಳೆಯ ಕರ್ಮಗಳನ್ನು ಮಾಡಿಸೋದ್ರ ಮೂಲಕ ನಮ್ಮನ್ನು ಬದಲಾಯಿಸ್ತಾರೆ. ಹಾಗೆ ನಮ್ಮ ಇಚ್ಛೆಗಳನ್ನು ಪೂರ್ಣಗೊಳಿಸ್ತಾರೆ, ನಮ್ಮ ಒಳ್ಳೆಯ ಕರ್ಮಗಳನ್ನು ವೃದ್ಧಿ ಮಾಡ್ಕೊಳ್ಳಿಕ್ಕೆ ನಮಗೆ ಸಹಾಯ ಮಾಡ್ತಾರೆ. ಗುರುವೇ ಅರಿವು ಅಲ್ವಾ ಸ್ನೇಹಿತರೆ. ಹಾಗಾಗಿ ಹಾಗೆ ಸ್ನೇಹಿತರೆ, ಇವತ್ತು ನನಗೊಬ್ಬರು ಕಮೆಂಟ್ ಮಾಡಿದ್ರು, ನಿಮ್ಮ ಹತ್ರ ಇರೋ ಗುರು ಸಚ್ಚರಿತ್ರೆಯನ್ನು ತೋರಿಸ್ರಿ ಅಂತ ಹೇಳಿ. ಹಾಗಾಗಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಅದನ್ನು ಯಾವ ರೀತಿ ಪಾರಾಯಣ ಮಾಡೋದು ಅಂತ ಕೇಳಿದ್ದಾರೆ ಕೆಲವರು. ನಾನು ಹಿಂದೆ ಕೂಡ ವಿಡಿಯೋ ಮಾಡಿದ್ದೀನಿ, ಅದನ್ನು ಹೋಗಿ ಚೆಕ್ ಮಾಡಿ. ಹಾಗೆ ಇಲ್ಲಿ ಇನ್ನೊಂದು ಸರಿ ಹೇಳ್ತೀನಿ ಸ್ನೇಹಿತರೆ, ನೀವು ಗುರುವಾರನೇ ಶುರು ಮಾಡಬೇಕು, ಮತ್ತು ಯಾವ ವಾರನೂ ಶುರು ಮಾಡೋಕ್ಕಾಗೋದಿಲ್ಲ. ಗುರುವಾರ ಏಳು ದಿನದ ಸಪ್ತಾಹ ರೀತಿಯಲ್ಲಿ ನೀವು ಅಧ್ಯಾಯಗಳನ್ನು ವಿಂಗಡಣೆ ಮಾಡಿಕೊಂಡು ಅದನ್ನು ಏಳು ದಿನಕ್ಕೆ ಅದನ್ನು ಪರಿಪೂರ್ಣವಾಗಿ ಮುಗಿಸ್ಬೇಕು. ಹಾಗೆ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡಬೇಕಾದ್ರೆ ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಬಾಬಾರವರಿಗೆ ಒಂದು ಪೂಜೆಯನ್ನು ಮಾಡಿ ಶ್ರದ್ಧಾಪೂರ್ವಕವಾಗಿ ನೀವು ಸಚ್ಚರಿತ್ರೆಯನ್ನು ಪಾರಾಯಣ ಮಾಡಿ ಸ್ನೇಹಿತರೆ. ಸಚ್ಚರಿತ್ರೆಗೆ ಬಹಳ ಶಕ್ತಿ ಇದೆ. ಬಾಬಾರವರೇ ಹೇಳಿದಂತೆ ನನ್ನ ಚರಿತ್ರೆಯ ಗಾನವೇ ನಿನಗೆ ಶ್ರೇಯಸ್ಸನ್ನು ಉಂಟು ಮಾಡುತ್ತೆ, ಹಾಗೂ ಭೂಮಿಯ ಮೇಲೆ ನನ್ನ ಅವತಾರ ಕಾರ್ಯದ ಪರಿಪೂರ್ಣತೆಯು ಈ ಸಚ್ಚರಿತ್ರೆ ಹೌದು ಅಂತ ಹೇಳಿ ಭಾವ ಸಹಿತವಾಗಿ ನನ್ನ ಚರ್ಯ, ಸೂಕ್ತಿ, ಗುಣಗಳನ್ನು ಮತ್ತು ವಿಭೂತಿಗಳ ಗಾನ ಮಾಡುವವರನ್ನು ನಾನು ಸಂಪೂರ್ಣವಾಗಿ ರಕ್ಷಿಸ್ತೀನಿ. ಶ್ರದ್ಧಾ ಭಕ್ತಿಗಳೊಂದಿಗೆ ನನ್ನನ್ನು ಆಶ್ರಯಿಸುವ ನನ್ನ ಭಕ್ತರಿಗೆ ನನ್ನ ಚರಿತ್ರೆಯ ಪಾರಾಯಣದಿಂದ ಸಂತೋಷ ಪ್ರಾಪ್ತವಾಗುವುದು ಸಹಜವೇ ಆಗಿರುವುದು. ನನ್ನ ಮಾತನ್ನು ನಂಬು, ಸಂಪೂರ್ಣವಾದ ವಿಶ್ವಾಸದಿಂದ ನನ್ನನ್ನು ಕೀರ್ತಿಸಿ ನನ್ನ ಲೀಲೆಗಳನ್ನು ಗಾನ ಮಾಡುವವರಿಗೆ ಸಂಪೂರ್ಣವಾದ ಆನಂದ ಮತ್ತು ಶಾಂತಿಯನ್ನು ಪ್ರಸಾದಿಸುವೆನು. ವಿಶ್ವಾಸದಿಂದ ನನ್ನನ್ನು ಕೀರ್ತಿಸಿ ಸಂಪೂರ್ಣವಾಗಿ ನನ್ನಲ್ಲಿ ಶರಣು ಹೊಂದಿ ಸದಾ ಸರ್ವದಾ ನನ್ನನ್ನೇ ನನ್ನನ್ನೇ ಸ್ಮರಣೆ ಮಾಡಿ ಧ್ಯಾನಿಸುವವರಿಗೆ ಮೋಕ್ಷ ನೀಡುವುದೇ ನನ್ನ ವ್ರತ. ಹಾಗೆ ನನ್ನ ಲೀಲೆಗಳ ಮತ್ತು ನನ್ನ ಚರಿತ್ರೆಯ ಚಿಂತನೆಗೈದು ನನ್ನನ್ನೇ ಧ್ಯಾನಿಸುತ್ತಾ ನನ್ನಲ್ಲಿ ಭಕ್ತಿ ಇರಿಸಿ ನನ್ನ ನಾಮವನ್ನು ಜಪಿಸುವವರಿಗೆ ಇಂದ್ರಿಯ ವಿಷಯಗಳ ಮೇಲೆ ವಿಶ್ವಾಸ ಹೇಗಿರಲು ಸಾಧ್ಯ? ನನ್ನ ಚರಿತ್ರೆಯ ಆಲಿಸಿದ ಮಾತ್ರಕ್ಕೆ ಯಾರನ್ನಾದರೂ ಮೃತ್ಯು ಮುಖದಿಂದ ರಕ್ಷಿಸುತ್ತೇನೆ, ಅವನಿಗೆ ಇರುವ ಎಲ್ಲ ವ್ಯಾಧಿಗಳನ್ನು ನಿವಾರಣೆ ಮಾಡ್ತೀನಿ. ಶ್ರದ್ಧಾ ಭಕ್ತಿಗಳಿಂದ ನನ್ನ ಚರಿತ್ರೆಯ ಶ್ರವಣಗೈದು ಅದನ್ನೇ ಮನನಗೈದರೆ ನಿನಗೆ ಶಾಂತಿ ಲಭಿಸುತ್ತೆ. ದೇಹಾತ್ಮ ಭಾವ ಮತ್ತು ದ್ವೈತ ದೃಷ್ಟಿ ನಶಿಸ್ತವೆ. ಏಕಾಗ್ರವೂ ಪೂರ್ಣವೂ ಆದ ಭಕ್ತಿಯಿಂದ ಪೂರ್ಣ ಚಿತ್ತವೇ ದಿವ್ಯವಾದ ಶಕ್ತಿ ಮಂಡಲವಾಗಿ ನಿನ್ನಲ್ಲಿ ಪ್ರಜ್ವಲಿಸುತ್ತೆ ಅಂತ ಹೇಳಿ ಬಾರವರೇ ಸ್ವತಃ ನುಡಿದಿದ್ದಾರೆ ಸ್ನೇಹಿತರೆ. ಹಾಗಾಗಿ ಸಾಯಿ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡೋದ್ರಿಂದ, ಅದನ್ನು ಮನೆಯಲ್ಲಿ ಇಟ್ಕೊಂಡು ಪೂಜಿಸೋದ್ರಿಂದ ನಮಗೆ ಅನೇಕ ರೀತಿಯಲ್ಲಿ ಒಳ್ಳೆಯದಾಗತ್ತೆ. ಹಾಗೆ ಹಾಗೆ ಸಾಯಿ ಸಚ್ಚರಿತ್ರೆನ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಏನೂ ತೊಂದರೆ ಇಲ್ವಾ ಅಲ್ವಾ? ನಾವು ನಾನ್ ವೆಜ್ ತಿಂತೀವಿ ಅಂದರೆ ಸ್ನೇಹಿತರೆ, ನಾನ್ ವೆಜ್ಜಿಗೂ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ನೀವು ಬೆಳಗ್ಗೆನೇ ನಾನ್ ವೆಜ್ ತಿಂತೀರಾ? ಇಲ್ಲ ತಾನೇ. ಬೆಳಗ್ಗೆ ಸ್ನಾನ ಮಾಡ್ತೀರಾ, ಪೂಜೆ ಮಾಡ್ತೀರಾ, ಬಾಬಾರವರ ಒಂದು ಅಧ್ಯಾಯವನ್ನಾಗಲಿ ಒಂದು ಪುಟವನ್ನಾಗಲಿ ಜೀವನ ಪರ್ಯಂತ ನೀವು ಪಾರಾಯಣ ಮಾಡೋ ಅಭ್ಯಾಸವನ್ನ ಮಾಡ್ಕೊಡ್ರಿ. ಪೂಜೆ ಮುಗಿದ್ಮೇಲೆ ಏನನ್ನಾದ್ರೂ ತಿನ್ರಿ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಸ್ನೇಹಿತರೆ. ಬಾಬಾರವರೇ ಸ್ವತಃ ಹೇಳಿದ್ದಾರೆ. ಹಾಗೆ ಮತ್ತೆ ಮಾರನೇ ದಿನ ಸ್ನಾನ ಮಾಡೇ ತಾನೇ ನೀವು ಈ ಪಾರಾಯಣವನ್ನ ಮುಟ್ಟೋದು, ಹಾಗೆ ನೀವು ದೇವರ ಕೋಣೆಗೆ ಹೋಗಿ ಪೂಜೆಯನ್ನ ಮಾಡೋದು. ಹಾಗಾಗಿ ಯಾವುದೇ ರೀತಿ ತೊಂದರೆ ಇಲ್ಲ. ಈ ರೀತಿಯಾಗಿ ನೀವು ಬಾಬಾರವರ ಸಪ್ತಾಹವನ್ನ ಏಳು ದಿನ ಮಾಡಿದ ಮೇಲೂ ಕೂಡ ನೀವು ಜೀವನ ಪರ್ಯಂತ ಅದನ್ನ ಪಠಣ ಮಾಡ್ಬೋದು. ಅದು ಬೆಳಗ್ಗೆ ಆಗದಿದ್ರೆ ನೀವು ಹನ್ನೆರಡು ಗಂಟೆ ಸಮಯದಲ್ಲಿ ಇಲ್ಲ ನೀವು ಕೆಲಸ ಮುಗಿಸಿ ಆರಾಮವಾಗಿ ಕುತ್ಕೊಂಡಿದ್ದೀರಾ ಅನ್ನೋ ಸಂದರ್ಭದಲ್ಲೂ ಕೂಡ ನೀವು ಕೈಕಾಲು ಮುಖ ತೊಳೆದು ಈ ಸಾಯಿ ಸಚ್ಚರಿತ್ರೆಯನ್ನು ಮಧ್ಯಾಹ್ನದ ಸಮಯದಲ್ಲೂ ಓದ್ಬೋದು, ಹಾಗೆ ಸಂಜೆ ಸಮಯದಲ್ಲಿ ಓದ್ಬೋದು. ಹಾಗೆ ನಮಗೆ ರಾತ್ರಿ ನಿದ್ದೆ ಬರ್ತಾ ಇಲ್ಲ, ಕೆಟ್ಟ ಕೆಟ್ಟ ಕನಸು ಬೀಳ್ತಾ ಇದೆ, ತುಂಬ ಸಮಸ್ಯೆ ಆಗ್ತಿದೆ, ಅನಾರೋಗ್ಯದ ಸಮಸ್ಯೆಯಿಂದ ಏನೋ ಒಂಥರ ಹಿಂಸೆಯಾಗಿ ನಮಗೆ ನಿದ್ದೆ ಬರ್ತಾ ಇಲ್ಲ ಅಂದಾಗ ಕೂಡ ನೀವು ಸಾಯಿ ಸಚ್ಚರಿತ್ರೆ ಒಂದು ಪುಟವನ್ನು ನೀವು ಓದಿ ಅದನ್ನು ನಿಮ್ಮ ಎದೆ ಮೇಲೆ ಸ್ಪರ್ಶ ಮಾಡಿಕೊಂಡು ಹಾಗೂ ನಿಮ್ಮ ತಲೆದಿಂಬಿನ ಹತ್ರ ಇಟ್ಕೊಂಡು ಮಲಗ್ಬೋದು. ಬಾಬಾರವರೇ ಸ್ವತಃ ನಿಮ್ಮ ರಕ್ಷಣೆ ಮಾಡ್ತಾ ನಿಮ್ಮ ಜೊತೆಗೆ ಇದ್ದ ಅನುಭವ ಅನುಭೂತಿಗಳು ಕೂಡ ನಿಮ್ಗೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ರೀತಿ ಅನುಭವಗಳನ್ನು ಅನುಭೂತಿಗಳನ್ನು ಪಡೆದವರು ಸಾಕ್ಷಿ ಸಮೇತವಾಗಿ ನಿದರ್ಶನವಾಗಿ ಇಂದಿಗೂ ಕೂಡ ನಿಂತಿದ್ದಾರೆ. ನಾನು ಸಾಯಿ ಸಚ್ಚರಿತ್ರೆ ಪಾರಾಯಣ ಮಾಡೋದು ಹೇಗೆ ಅಂತೇಳಿ ವಿಡಿಯೋ ಮಾಡಿದ್ದೀನಿ. ಹಾಗೆ ಅದನ್ನು ಯಾವೆಲ್ಲ ರೀತಿಯಲ್ಲೂ ಓದ್ಬೋದು ಅಂತಲೂ ಕೆಲವೊಂದು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಹಾಗೆ ಹೊಸದಾಗಿ ಕನೆಕ್ಟ್ ಆದವರಿಗೂ ಹಿಂದೆ ಹೋಗಿ ನೋಡೋಕ್ಕಾಗಲ್ಲ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಸಂಕ್ಷಿಪ್ತವಾಗಿ ಇಲ್ಲಿ ಹೇಳುವ ಪ್ರಯತ್ನವನ್ನು ಮಾಡಿದ್ದೀನಿ ಸ್ನೇಹಿತರೆ. ಸಾಯಿ ಸಚ್ಚರಿತ್ರೆಯ ಬಗ್ಗೆ ಇವತ್ತು ಮತ್ತೊಮ್ಮೆ ನಾನು ಹೇಳಲಿಕ್ಕೆ ಬಾಬಾರವರೇ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತೇಳಿ ನಂಬಿಕೆಯಿಂದ ಹೇಳ್ತಾ ಇದ್ದೀನಿ. ಹಾಗಾಗಿ ಬಾಬಾರವರ ಪೂಜೆಯನ್ನು ನೀವು ಮಾಡಲಿಕ್ಕೆ ಶುರು ಮಾಡಿದ ಮೇಲೆ ನೀವು ಬಾಬಾರವರಿಂದ ಯಾವುದಾದ್ರೂ ಒಂದು ವಸ್ತುವನ್ನು, ಅವರಿಗೆ ಸಂಬಂಧಪಟ್ಟ ವಸ್ತುವನ್ನು ನೀವು ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ಬಯಸಿದ್ರೆ, ಶುದ್ಧತೆಯ ಭಾವದಿಂದ ಬಯಸಿದ್ರೆ ಖಂಡಿತ ಅದು ಖಂಡಿತ ಅದನ್ನು ತಲುಪಿಸುವ ಜವಾಬ್ದಾರಿಯನ್ನು ಬಾಬಾ ಅವರವರು ತಗೊಳ್ತಾರೆ. ಅದು ಬಂದು ನಿಮ್ಮನ್ನು ಸೇರೇ ಸೇರುತ್ತೆ ಸ್ನೇಹಿತರೆ. ಈ ರೀತಿ ಸತ್ಯ ಘಟನೆಗಳು ಎಷ್ಟೋ ಜನ ನನ್ನ ಹತ್ರ ವಿವರಿಸ್ಕೊಂಡಿದ್ದಾರೆ. ನೀವೆಲ್ಲ ಹೊಸದಾಗಿ ಕನೆಕ್ಟ್ ಆಗಿದ್ದೀರಾ ಅಂದರೆ ಬಾಬಾರವರಿಗೆ ಖಂಡಿತ ಆ ರೀತಿಯ ಅನುಭವಗಳು ನಿಮ್ಗೆ ಆಗೇ ಆಗ್ತವೆ ಸ್ನೇಹಿತರೆ. ನಂಬಿಕೆ ಇಟ್ಟು ಗುರುವಿನಲ್ಲಿ ಶರಣಾಗ್ರಿ. ನಮ್ಮ ಜೀವನದಲ್ಲಿ ನಾವು ಏನನ್ನಾದರೂ ಸಾಧನೆ ಮಾಡಬೇಕು ಅಂದರೆ ಗುರುವಿನ ಅನುಗ್ರಹ, ಆಶೀರ್ವಾದ, ಬಲ ನಮ್ಗಿರಲೇಬೇಕು. ಆಗ ಮಾತ್ರ ನಮ್ಮ ಜೀವನದಲ್ಲಿ ನಾವು ಏನನ್ನಾದರೂ ಸಾಧಿಸಲಿಕ್ಕೆ ಸಾಧ್ಯ, ಹಾಗೆ ಏನನ್ನಾದರೂ ಪಡೀಲಿಕ್ಕೂ ಸಾಧ್ಯ, ಮೋಕ್ಷವನ್ನಾಗಲಿ ಒಳ್ಳೆಯ ಕರ್ಮಗಳನ್ನಾಗಲಿ ವೃದ್ಧಿಸ್ಕೊಳ್ಳಿಕ್ಕೂ ಸಾಧ್ಯ ಸ್ನೇಹಿತರೆ. ಜನ್ಮ ಜನ್ಮಾಂತರಗಳಿಗೂ ಬಾಬಾರವರ ಅನುಗ್ರಹ, ಆಶೀರ್ವಾದ ಅವರ ಭಕ್ತರ ಮೇಲೆ ಇದ್ದೇ ಇರುತ್ತೆ. ಹಾಗಾಗಿಯೇ ಅವರು ಈ ಜನ್ಮದಲ್ಲಿ ನಮಗೆ ಕನೆಕ್ಟ್ ಆಗ್ತಾ ಹೋಗ್ತಾರೆ ಸ್ನೇಹಿತರೆ. ನಾನಿದ್ದೀನಿ ನಿನ್ನ ಜೊತೆಗೆ ಯಾವುದಾದ್ರೂ ಮೂಲಕ ಅವರು ನಮ್ಮ ಮನೆಯನ್ನ, ನಮ್ಮ ಮನಸ್ಸನ್ನ ಪ್ರವೇಶ ಮಾಡ್ತಾರೆ, ಹಾಗೆ ತಮ್ಮತ್ತ ನಮ್ಮನ್ನ ಆಕರ್ಷಿಸ್ತಾರೆ ಸ್ನೇಹಿತರೆ. ಇದು ಸತ್ಯವಾದ ಅರ್ಥಗರ್ಭಿತವಾದ ಮಾತಾಗಿದೆ. ಸರಳವಾಗಿ ಆದರೂ ನೀವು ಮಾಡ್ಕೊಳ್ಬೋದು. ಬಾಬಾರವರ ಫೋಟೋ ಇದ್ದರೆ ಅದನ್ನೇ ನೀವು ಪೂಜೆ ಮಾಡ್ಬೋದು. ಬಾಬಾರವರ ಫೋಟೋದ ಎದುರಿಗೆ ನೀವು ಹೂವಿನ ಹಾರವನ್ನು ಹಾಕಿ ಹಾಗೆ ಎರಡು ತುಪ್ಪದ ದೀಪಗಳನ್ನು ಬೆಳಗಿ ಬೆಳಗ್ಗೆ ನೀವು ಪೂಜೆ ಮಾಡ್ಕೊಳ್ಬೋದು. ಸಂಜೆ ಸಮಯದಲ್ಲಿ ನೀವು ಆರತಿಯನ್ನು ಮಾಡ್ಕೊಳ್ಬೋದು. ಒಂಬತ್ತು ದೀಪದ್ದಾಗಲಿ ಇಲ್ಲ ಐದು ದೀಪಗಳದ್ದಾಗಲಿ ಮಾಡ್ಕೊಳ್ಬೋದು. ಇಲ್ಲ ನಮ್ಮ ಮನೆಯಲ್ಲಿ ಮೂರ್ತಿ ಇದೆ ಅಂದರೆ ಅದಕ್ಕೆ ಪ್ರತಿ ಗುರುವಾರ ನೀರಿನ ಅಭಿಷೇಕ, ಹಾಲಿನ ಅಭಿಷೇಕ, ಮೊಸರಿನ ಅಭಿಷೇಕ, ಹಾಗೆ ಜೇನಿನ ಜೇನುತುಪ್ಪದ ಅಭಿಷೇಕ, ಎಳನೀರಿನ ಅಭಿಷೇಕ, ಹಾಗೆ ರೋಸ್ ವಾಟರನ್ನು ನೀರಿಗೆ ಬೆರೆಸಿ, ತುಳಸಿ ದಳಗಳನ್ನು ನೀರಿಗೆ ಬೆರೆಸಿ, ಹಾಗೆ ಗುಲಾಬಿ ದಳಗಳನ್ನು ನೀರಿಗೆ ಬೆರೆಸಿ ಅದನ್ನು ಕೂಡ ನೀವು ಅಭಿಷೇಕ ಮಾಡ್ಕೊಳ್ಬೋದು. ಈ ರೀತಿಯಾಗಿ ನೀವು ಅಭಿಷೇಕವನ್ನು ಮಾಡಿಕೊಂಡು ನಿಮ್ಮ ಮನಸ್ಸಿಗೆ ಯಾವ ನೈವೇದ್ಯವನ್ನು ಮಾಡಬೇಕು ಅನ್ಸುತ್ತೋ ಆ ನೈವೇದ್ಯವನ್ನು ಮಾಡ್ಬೋದು. ಹಸಿ ಕಡಲೆಕಾಳನ್ನು ನೆನೆಸಿ ನೈವೇದ್ಯ ಮಾಡ್ಬೋದು, ಬಾಳೆಹಣ್ಣನ್ನು ನೈವೇದ್ಯ ಮಾಡ್ಬೋದು, ಹಾಲನ್ನು ನೈವೇದ್ಯ ಮಾಡ್ಬೋದು. ಇಲ್ಲ ನಾನಿವತ್ತು ಬಾಬಾರವರಿಗೆ ವಿಶೇಷವಾದ ನನ್ನ ಕೈಯಾರೆ ನಾನು ಏನಾದರೂ ನೈವೇದ್ಯ ಮಾಡಿ ಬಡಿಸ್ತೀನಿ ಅಂದರೆ ಹಾಗೂ ಕೂಡ ನೀವು ನೈವೇದ್ಯವಾಗಿ ಮಾಡ್ಬೋದು ಸ್ನೇಹಿತರೆ. ಅದು ಉಪ್ಪಿಟ್ಟಾಗಿರ್ಬೋದು, ಕೇಸರಿ ಬಾತ್ ಆಗಿರ್ಬೋದು, ಅವಲಕ್ಕಿ ಆಗಿರ್ಬೋದು, ಕಿಚಡಿ ಆಗಿರ್ಬೋದು, ಪಲಾವ್ ಆಗಿರ್ಬೋದು, ಈ ರೀತಿಯಾಗಿ ರೊಟ್ಟಿ ಪಲ್ಯ ಆಗಿರ್ಬೋದು. ಈ ರೀತಿಯಾಗಿ ನೀವು ಏನನ್ನಾದರೂ ನೈವೇದ್ಯ ಮಾಡಿ ಅರ್ಪಿಸ್ಬೋದು. ಪೂರಿ ಪಲ್ಯ ಕೂಡ ಬಾಬಾರವರಿಗೆ ನೈವೇದ್ಯ ಮಾಡಿ ಅರ್ಪಿಸ್ಬೋದು ಸ್ನೇಹಿತರೆ. ಇಲ್ಲ ಇದು ಯಾವುದೂ ಇಲ್ಲ ಅಂದರೆ ಎರಡು ಮಾವಿನ ಹಣ್ಣು ಮನೆಯಲ್ಲಿದೆ ಅಂದರೆ ಅದನ್ನು ಕೂಡ ನೀವು ನೈವೇದ್ಯವಾಗಿ ಅರ್ಪಿಸ್ಬೋದು. ಇದು ಇಲ್ಲ ಅಂದರೆ ಎರಡು ತೆಂಗಿನಕಾಯಿ ಇದೆ ಮನೆಯಲ್ಲಿ ಅಂದರೆ ಅದನ್ನು ಕೂಡ ಏನಂದರೆ ತೆಂಗಿನಕಾಯಿನ ಕೂಡ ಪೂರ್ಣ ಫಲದ ರೂಪದಲ್ಲಿ ನೀವು ಬಾಬಾರವರಿಗೆ ನೈವೇದ್ಯವನ್ನು ಮಾಡ್ಬೋದು. ಇಲ್ಲ ಅಂದರೆ ಇಲ್ಲ ಇದು ಯಾವುದು ಇಲ್ಲಪ್ಪ, ನಾವೀಗ ಮೊದಲನೇ ಸರಿ ಬಾಬಾರವರ ಪೂಜೆಯನ್ನು ಮಾಡ್ತಿದ್ದೀವಿ, ತುಂಬ ಕಷ್ಟದಲ್ಲಿದೆ ಅಂದರೆ ತುಂಬ ಕಷ್ಟದಲ್ಲಿದ್ದೀವಿ ಅಂದರೆ ಒಂದು ಲೋಟ ನೀರಿಗೆ ತುಳಸಿ ದಳವನ್ನು ಹಾಕಿ ಅದನ್ನು ಬಾಬಾರವರ ಮುಂದೆ ಇಟ್ಟು ನೈವೇದ್ಯವಾಗಿ ಅದನ್ನು ಅರ್ಪಿಸ್ಬೋದು ಸ್ನೇಹಿತರೆ. ಭಕ್ತಿ, ಶ್ರದ್ಧೆ, ಏಕಾಗ್ರತೆ ಬಹಳ ಮುಖ್ಯವಾಗಿರುತ್ತೆ ಅಷ್ಟೇ. ಬಾಬಾರವರು ಅದೇ ಬೇಕು ಇದೇ ಬೇಕು ಅಂತ ಏನು ಕೇಳಲ್ಲ. ಯಾವುದೇ ವಸ್ತು ಬಾಬಾರವರಿಗೆ ಈಗ ಇಷ್ಟ ಆಗಿದೆ ಅಂತ ಹೇಳಿ ನಾವು ಏನನ್ನಾದರೂ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ ಅಂದರೆ ಅದು ಅವರ ಪ್ರಿಯವಾದ ಭಕ್ತರು ಅದನ್ನು ಕೊಟ್ಟು ಕೊಟ್ಟು ಅವರಿಗದು ಪ್ರಿಯ ಅಂತ ಅನಿಸ್ಬಿಟ್ಟಿದೆ ಸ್ನೇಹಿತರೆ. ಹಾಗಾಗಿ ಬಾಬಾರವರಿಗೆ ಇದು ಪ್ರಿಯ, ಬಾಬಾರವರಿಗೆ ಆ ಹೂ ಪ್ರಿಯ ಅಂತೇಳಿ ನಾವು ಅಂದ್ಕೊಳ್ತಾ ಇರೋದಷ್ಟೇ. ಹಾಗಾಗಿ ನೀವು ಯಾವ ರೀತಿ ವಸ್ತುವನ್ನು ನೀವು ಯಾವ ರೀತಿ ಮನಃಪೂರ್ವಕವಾಗಿ ಶ್ರದ್ಧಾ ಭಕ್ತಿಯಿಂದ ನಿಷ್ಕಲ್ಮಶ ಭಾವದಿಂದ ಯಾವ ರೀತಿ ಒಂದು ಪೂಜೆಯನ್ನು ಮಾಡ್ತೀರೋ, ಯಾವ ರೀತಿ ಒಂದು ನೈವೇದ್ಯವನ್ನು ಮಾಡ್ತೀರೋ, ದೀಪ ಧೂಪಗಳನ್ನು ಕೊಟ್ಟು ಬಾಬಾರವರಿಗೆ ಆರಾಧಿಸ್ತೀರೋ, ಭಕ್ತಿಯಿಂದ ಅವರ ನಾಮ ಜಪ ಮಾಡ್ತೀರೋ ಅದಕ್ಕೆ ತಕ್ಕ ಪ್ರತಿಫಲವೇ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ನೀವು ಪ್ರತಿ ಗುರುವಾರ ಸಂಜೆ ಐದು ದೀಪಗಳ ಆರತಿಯನ್ನು ಮಾಡ್ಬೋದು. ಹಾಗೆ ಒಂಬತ್ತು ದಿನಗಳ ಕಾಲ ಸಂಕಲ್ಪಪೂರ್ವಕವಾಗಿ ನಾವು ಬಾಬಾರವರಿಗೆ ಒಂಬತ್ತು ದೀಪಗಳ ಆರಾಧನೆಯನ್ನ ಮಾಡ್ತೀವಿ ಅಂದ್ರೆ ವಾರ ಶುರು ಮಾಡಬೇಕು, ಹಾಗೆ ಶುಕ್ರವಾರ ಮುಗಿಸ್ಬೇಕು. ಅಲ್ಲಿಗೆ ಒಂಬತ್ತು ದಿನ ಆಗುತ್ತೆ ಸ್ನೇಹಿತರೆ. ಒಂಬತ್ತು ದಿನನೂ ಒಂಬತ್ತು ದೀಪಗಳನ್ನ ಹಚ್ಚಬೇಕು ಸಂಜೆ ಸಮಯದಲ್ಲಿ. ಇಲ್ಲ ಬೆಳಗ್ಗೆ ನೀವು ಬೇಗನೆ ಮಾಡ್ತೀವಿ ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲೂ ಹಚ್ಬೋದು, ಇಲ್ಲ ಹನ್ನೆರಡು ಗಂಟೆ ಸಮಯದಲ್ಲೂ ಕೂಡ ಹಚ್ಬೋದು. ಹಾಗೆ ನಮ್ಗೆ ಇದೆಲ್ಲ ಸಮಯನೂ ಆಗೋದಿಲ್ಲ, ನಾವು ಕೆಲ್ಸಕ್ಕೆ ಹೋಗ್ತೀವಿ ಅಂದ್ರೆ ರಾತ್ರಿ ಹತ್ತು ಗಂಟೆಗೆ ಶೇಜಾರತಿ ಅಂತ ಹೇಳಿ ಬಾಬಾರವರಿಗೆ ನಡೆಯುತ್ತೆ. ಆ ಸಮಯದಲ್ಲೂ ಕೂಡ ನೀವು ಸ್ನಾನ ಮಾಡ್ಕೊಂಡು ಬಾಬಾರವರಿಗೆ ಒಂಬತ್ತು ಆರತಿಗಳನ್ನ ಬೆಳಗ್ಗೆ ನೀವು ಶ್ರದ್ಧಾಪೂರ್ವಕವಾಗಿ ಅವರಿಗೆ ವಂದಿಸಿ ನಿಮ್ಮ ಪ್ರಾರ್ಥನೆಯನ್ನ ಸಲ್ಲಿಸ್ಬೋದು ಸ್ನೇಹಿತರೆ. ನಾಲ್ಕು ಸಮಯ ನಿಮಗೆ ಸಿಗುತ್ತೆ. ಅದರಲ್ಲಿ ನಿಮ್ಗೆ ಯಾವ ಸಮಯ ಒಳ್ಳೆಯದೋ ಅದನ್ನ ಆರಿಸ್ಕೊಂಡು ಮಾಡ್ರಿ ಸ್ನೇಹಿತರೆ. ಅಂದ್ರೆ ನಿಮ್ಗೆ ಅನುಕೂಲ. ಯಾಕಂದ್ರೆ ತುಂಬಾ ಜನ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತಾರೆ. ನೀವು ಇಂಥದೇ ಸಮಯ ಅಂತ ಹೇಳಿ ನಿರ್ಬಂಧನೆ ಹೇರಿದ್ರೆ ಏನಾಗುತ್ತೆ ಅಂದ್ರೆ ಆ ಸಮಯದಲ್ಲಿ ನಿಮಗೆ ಮಾಡೋಕ್ಕಾಗೋದಿಲ್ಲ. ಅದರಿಂದ ನೀವು ಇದು ಅದರಿಂದ ನೀವು ಬಾಬಾರವರನ್ನ ಪೂಜಿಸೋದ್ರಿಂದ ವಂಚಿತರಾಗ್ತೀರಾ. ಹಾಗ ಹಾಗಾಗಿ ಆ ವಂಚನೆ ಆಗ್ಬಾರ್ದು ಅಲ್ವಾ. ಹಾಗಾಗಿ ಬಾಬಾರವರಿಗೆ ನಾಲ್ಕು ಸಮಯದಲ್ಲಿ ಆರತಿ ನಡೆಯುತ್ತೆ. ಹಾಗಾಗಿ ಆ ನಾಲ್ಕು ಸಮಯದಲ್ಲಿ ನೀವು ಯಾವ ಸಮಯವನ್ನಾದ್ರೂ ಆರಿಸ್ಕೊಂಡು ನೀವು ಬಾಬಾರವರಿಗೆ ಆರತಿಯನ್ನ ಮಾಡ್ಬೋದು ಸ್ನೇಹಿತರೆ. ಹಾಗೆ ಇಂತಹದ್ದೇ ಸಂದರ್ಭ, ಹಾಗಾಗಿ ಇಂತಹ ಸಮಯ ಅಂತಾನೆ ಏನ್ ನಿಗದಿ ಅಂತ ಏನಿಲ್ಲ ಸ್ನೇಹಿತರೆ. ನಿಮ್ಗೆ ಯಾವ ಸಮಯ ಅನುಕೂಲ ಆಗುತ್ತೋ ಆ ಸಮಯದಲ್ಲಿ ಮಾಡ್ಕೊಳ್ರಿ. ಒಂಬತ್ತು ದೀಪಗಳ ಆರತಿಯನ್ನ ಒಂಬತ್ತು ದಿನ ಮಾಡಿ ಮುಗಿಸ್ಬೇಕು. ನಂತರ ನಿಮಗೆ ಇದರಿಂದ ತುಂಬಾ ಒಳ್ಳೇದಾಗ್ತಾ ಇದೆ ಅಂದ್ರೆ ಪ್ರತಿ ಗುರುವಾರ ಸಂಜೆ ಒಂಬತ್ತು ದೀಪಗಳ ಆರತಿಯನ್ನ ಮಾಡ್ಬೋದು ಸ್ನೇಹಿತರೆ. ಈಗಾಗಲೇ ತುಂಬಾ ಜನ ಈ ರೀತಿ ಅಭ್ಯಾಸವನ್ನ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ನಿಮಗೂ ಕೂಡ ಅದರಿಂದ ತುಂಬಾ ಒಳ್ಳೇದಾಗ್ತಾ ಇದೆ ಅಂದ್ರೆ ಈ ಹೀಗೆ ನೀವು ಇದನ್ನು ಜೀವನ ಪರ್ಯಂತ ಒಂಬತ್ತು ದೀಪಗಳ ಆರತಿಯನ್ನ ಪ್ರತಿ ಗುರುವಾರ ಮಾಡ್ತಾ ಹೋಗ್ಬೋದು. ಪ್ರತಿ ಗುರುವಾರ ಐದು ದೀಪಗಳ ಆರತಿಯನ್ನ ಮಾಡ್ಬೋದು. ನಾವು ಸಂಜೆ ಸಮಯದಲ್ಲಿ ಒಂಬತ್ತು ದೀಪಗಳ ಆರತಿಯನ್ನ ಮಾಡ್ತೀವಿ ಅಂದ್ರೆ ಬೆಳಗ್ಗೆ ಬಾಬಾರವರಿಗೆ ಪೂಜೆ ಮಾಡೋ ಸಮಯದಲ್ಲಿ ಅವರೆದುರಿಗೆ ಎರಡು ತುಪ್ಪದ ದೀಪಗಳನ್ನ ಹಚ್ಚಿ ಪೂಜೆ ಮಾಡಬೇಕು ಸ್ನೇಹಿತರೆ. ಅಂದ್ರೆ ಶ್ರದ್ಧಾ ಸಬೂರಿಯ ಸಂಕೇತವಾಗಿ ನಾವು ಎರಡು ದೀಪಗಳನ್ನ ಬಾಬಾರವರ ಫೋಟೋದ ಮುಂದೆ ಬೆಳಗಿ ಬೆಳಗಿನ ಪೂಜೆಯನ್ನು ಮುಗಿಸ್ಬೇಕು. ಹಾಗೆ ಸಂಜೆ ಸಮಯದಲ್ಲಿ ನಾವು ಶಿರಡಿಯಲ್ಲಿ ಆರತಿ ನಡೆಯುತ್ತಲ್ಲ, ಆ ಸಮಯದಲ್ಲಿ ನಾವು ಒಂಬತ್ತು ದೀಪಗಳ ಆರತಿಯನ್ನ ಮಾಡ್ಬೋದು ಸ್ನೇಹಿತರೆ. ಈ ರೀತಿ ಕೂಡ ಮಾಡ್ಕೊಳ್ಬೋದು ಮಾಡ್ಬೋದು. ಹೂಗಳನ್ನ ತರ್ಲಿಕ್ಕೆ ಆಗೋದಿಲ್ಲ ಅಂದರೂ ತುಳಸಿಯ ದಳವನ್ನಾದ್ರೂ ಇಟ್ಟು ನೀವು ಬಾಬಾರವರಿಗೆ ಪೂಜೆ ಮಾಡ್ಬೋದು. ಬಾಬಾರವರು ಈ ಪೂಜೆಯನ್ನು ಕೂಡ ಸ್ವೀಕರಿಸ್ತಾರೆ. ಇದು ಯಾವುದೂ ಮಾಡಕ್ ನಮಗೆ ಆಗ್ತಾ ಇಲ್ಲ, ಈಗ ಸದ್ಯಕ್ಕೆ ಮನೆಯ ಪರಿಸ್ಥಿತಿ ಸರಿ ಇಲ್ಲ ಅಂದ್ರೂ ನೀವು ಮನಸ್ಸಲ್ಲೇ ಬಾಬಾರವರನ್ನ ಪ್ರತಿಷ್ಠಾಪನೆ ಮಾಡಿಕೊಂಡು ಕೈ ಮುಗಿದು ನೀವು ಬಾಬಾರವರನ್ನ ಸ್ಮರಣೆ ಮಾಡ್ಕೊಂಡ್ರು ಕೂಡ ಅದು ಕೂಡ ಪೂ ಸ್ಮರಣೆ ಮಾಡ್ಕೊಂಡ್ರು ಕೂಡ ಆ ಪೂಜೆಯನ್ನು ಕೂಡ ಆ ಭಕ್ತಿಯನ್ನು ಕೂಡ ಬಾಬಾರವರು ಸ್ವೀಕರಿಸಿ ನಿಮ್ಮನ್ನ ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ. ನಿಮಗೆ ಮುಂದೆ ಯಾವ ರೀತಿ ಎಲ್ಲ ಅನುಕೂಲ ಮಾಡ್ಕೊಡ್ತಾರೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಸ್ನೇಹಿತರೆ. ಬಾಬಾರವರ ಅನುಗ್ರಹ ಆಶೀರ್ವಾದ ಅಪಾರ. ಹೇಳ್ತಾ ಹೋದ್ರೆ ಜನ್ಮವೇ ಸಾಲದು ಸ್ನೇಹಿತರೆ. ಹಾಗಾಗಿ ಅವರ ಕರುಣೆಗೆ ನೀವು ಪಾತ್ರರಾಗಬೇಕು ಅಂದ್ರೆ ಈ ರೀತಿ ಪೂಜೆ ಮಾಡ್ಕೊಡ್ರಿ. ಬಾಬಾರವನ್ನ ಅತ್ಯಂತ ಸರಳವಾಗಿ ಆದರೂ ಪೂಜಿಸ್ಬೋದು. ಹಾಗೆ ನಮ್ಮ ಹತ್ರ ಎಲ್ಲಾ ರೀತಿಯಲ್ಲೂ ಅನುಕೂಲವಿದೆ ಅಂದ್ರೆ ಬಾಬಾರವರಿಗೆ ನೀವು ವಿವಿಧ ರೀತಿಯಲ್ಲೂ ಕೂಡ ನಿಮ್ಮ ಮನಸ್ಸಿಗೆ ಬಂದ ಹಾಗೆ ನೀವು ಪೂಜೆಯನ್ನ ಮಾಡ್ಬೋದು ಸ್ನೇಹಿತರೆ. ಆದ್ರೆ ಒಂದು ವಿಚಾರ ನೆನ್ಪಿಡ್ರಿ, ಬಾಬಾರವರಿಗೆ ನೀವು ಯಾವ ತರನೇ ಪೂಜೆ ಮಾಡ್ರಿ, ಆದ್ರೆ ನಿಮ್ಮ ಕರ್ಮಗಳು ಶುದ್ಧವಾಗಿರ್ಬೇಕು. ಯಾವುದೇ ರೀತಿ ಅಡ್ಡದಾರಿ ಹಿಡಿಬಾರ್ದು, ಯಾರಿಗೂ ಕೆಟ್ಟದನ್ನ ಬಯಸಬಾರ್ದು, ಯಾರನ್ನ ಕಂಡು ಹೊಟ್ಟೆ ಕಿಚ್ಚು ಪಡಬಾರ್ದು, ಯಾರ ಉದ್ಧಾರವನ್ನ ಕಂಡು ಹೊಟ್ಟೆ ಕಿಚ್ಚನ್ನ ಪಡಬಾರ್ದು, ಯಾರ ಮೇಲೂ ಮತ್ಸರ ತೋರಿಸಬಾರ್ದು, ಹೊಟ್ಟೆ ಕಿಚ್ಚನ್ನ ಪಡಬಾರ್ದು, ಯಾರಿಗೂ ಯಾವಾಗ್ಲೂ ಕೆಟ್ಟದನ್ನ ಬಯಸಬಾರ್ದು. ಹಾಗೆ ಒಳ್ಳೆಯ ದಾರಿ ಆಯ್ಕೆಯನ್ನ ಮಾಡ್ಕೊಳ್ಬೇಕು, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಬೇಕು. ಹಾಗೆ ನಿಸ್ಸಹಾಯಕರ ಸೇವೆಯನ್ನ ಕೈಲಾದ ಮಟ್ಟಿಗೆ ಮಾಡಬೇಕು. ಪ್ರಾಣಿ ಪಕ್ಷಿಗಳಿಗೆ ಆಹಾರ ಆಹಾರವನ್ನ ನೀರನ್ನ ಕೊಡಬೇಕು. ಯಾಕಂದ್ರೆ ಇವು ಬಾಬಾರವರಿಗೆ ಅತ್ಯಂತ ಪ್ರಿಯವಾದ ಕೆಲಸಗಳು. ಈ ಕೆಲಸಗಳನ್ನ ನೀವು ಮಾಡಿದರೂ ಕೂಡ ಬಾಬಾರವರ ಪೂಜೆ ಮಾಡಿದಷ್ಟೇ ಶ್ರೇಷ್ಠ ಫಲ ಸಿಗುತ್ತೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಬಾಬಾರವರಿಗೆ ಇಷ್ಟವಾಗಿದ್ದು ಮನಃಪೂರ್ವಕವಾದ ಶುದ್ಧವಾದ ಭಕ್ತಿ, ಕರ್ಮಯೋಗದ ಭಕ್ತಿ ಸ್ನೇಹಿತರೆ. ಹಾಗಾಗಿ ಕರ್ಮಗಳನ್ನ ಎಷ್ಟು ಶುದ್ಧವಾಗಿಟ್ಕೊಂಡು ಬಾಬಾರವರ ಆರಾಧನೆಯನ್ನ ಮಾಡ್ತಿರೋ, ಈ ಗುರುವಿಗೆ ಮೊರೆ ಹೋಗ್ತಿರೋ, ಈ ಗುರುವಿಗೆ ಸಮರ್ಪಣಾ ಭಾವದಿಂದ ಸಮರ್ಪಣೆ ಆಗ್ತಿರೋ ಅಷ್ಟೇ ಒಳ್ಳೆಯ ಫಲಗಳನ್ನ ನೀವು ಜೀವನದಲ್ಲಿ ಪಡಿತೀರ. ಅಷ್ಟೇ ಮಟ್ಟದ ಅಭಿವೃದ್ಧಿ, ಯಶಸ್ಸು, ಉನ್ನತಿಯನ್ನ ನೀವು ಪಡಿತೀರ. ನಿಮ್ಮ ಸ್ಥಾನ ಎತ್ತರದಲ್ಲಿ ಯಾವಾಗಲೂ ಬಾಬಾ ಇಟ್ಟಿರ್ತಾರೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ಕರ್ಮಗಳೊಂದಿಗೆ ಬಾಬಾರವರನ್ನ ನೀವು ಪೂಜಿಸಿದಾಗೂ ಕೂಡ ಬಾಬಾರವರು ಆ ಪೂಜೆಗೆ ಒಲಿದು ನಿಮ್ಮನ್ನ ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ. ನಿಮ್ಮ ಯಾವುದೇ ಇಚ್ಛೆಗಳಾದರೂ ಪೂರ್ಣ ಮಾಡ್ತಾರೆ. ಹಾಗೆ ಎಂತಹ ಅನಾರೋಗ್ಯದ ಸಮಸ್ಯೆ ಆದರೂ ಕೂಡ ಅದನ್ನು ಪರಿಹಾರ ಮಾಡಿ ನಿಮ್ಮನ್ನ ಅನುಗ್ರಹಿಸಿ ಆಶೀರ್ವದಿಸಿ ಸದಾ ಕಾಲಕ್ಕೂ ನಿಮ್ಮ ಜೊತೆಗೆ ಇರ್ತಾರೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಅಂದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ಈಗೆಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.